ಗಡಿ ಜಿಲ್ಲೆಯಲ್ಲಿ ಮಾನವ ಪ್ರಾಣಿ ಸಂಘರ್ಷ ಮುಂದುವರೆದಿದೆ. ಬಾಳೆಹಣ್ಣು ತುಂಬಿದ್ದ ವಾಹನದ ಮೇಲೆ ಆನೆಯೊಂದು ದಾಳಿ ಮಾಡಿದೆ. ಇನ್ನು ಒಂಟಿ ಸಲಗಕ್ಕೆ ಕಬ್ಬು ಹಾಗೂ ಬಾಳೆಹಣ್ಣು ಅಂದ್ರೆ ಪಂಚಪ್ರಾಣ. ಹೀಗಾಗಿ ರಾತ್ರಿ ವಾಹನ ಅಡ್ಡಗಟ್ಟಿ ಮೇಲೆ ಏರಲು ಕಾಡಾನೆ ಯತ್ನಿಸಿದೆ. ಇನ್ನು ಕೂದಲೆಳೆ ಅಂತರದಲ್ಲಿ ಪಿಕಪ್ ವಾಹನ ಚಾಲಕ ಪಾರಾಗಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಆನೆ ದಾಳಿಯ ವಿಡಿಯೋ ವೈರಲ್ ಆಗಿದೆ. ಚಾಮರಾಜನಗರ ಜಿಲ್ಲೆಯ Punjanur ಬಳಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನು ಗಡಿ ಜಿಲ್ಲೆಯಲ್ಲಿ ಮಾನವ ಪ್ರಾಣಿ ಸಂಘರ್ಷ ಮುಂದುವರೆದಿದೆ. ಬಾಳೆಹಣ್ಣು ತುಂಬಿದ್ದ ವಾಹನದ ಮೇಲೆ ಆನೆ ಒಂದು ಯಾವ ರೀತಿ ದಾಳಿ ಮಾಡ್ತಾ ಇದೆ ಅಂತ ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇನ್ನು ಈ ಆನೆಗಳಿಗೆ ಕಬ್ಬು ಜೊತೆಗೆ ಬಾಳೆಹಣ್ಣು ಅಂದ್ರೆ ಪಂಚಪ್ರಾಣ. ಹೀಗಾಗಿ ರಾತ್ರಿ ವಾಹನವನ್ನ ಅಡ್ಡಗಟ್ಟಿ ಮೇಲೆ ಏರಲು ಕಾಡಾನೆಯೊಂದು ಯತ್ನಿಸಿದೆ. ಇನ್ನು ಕೂದಲೆಳೆ ಅಂತರದಲ್ಲಿ ಆ ಪಿಕಪ್ ವಾಹನ ಚಾಲಕ ಪಾರಾಗಿದ್ದಾನೆ. ಈ ಒಂದು ವಿಡಿಯೋ ಏನಿದೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.